ಏನ್ರು ಜೋರ ಆವಾಜ್ ಕಳ್ಸೋ, ಜೈ ಜವಾನ್. ಈಗ ನೋಡ್ರ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜೈ ಜವಾನ್. ರೈತರ ಹೋರಾಟಕ್ಕೆ ಮಾನ್ಯ ಉಪವಿಭಾಗಾಧಿಕಾರಿಗಳು ಬಂದಿರ್ತಾರೆ. ದಯಮಾಡಿ ಶಾಂತರಿ, ಎಲ್ಲರೂ ಎಲ್ಲೆಲ್ಲಿದ್ದಾರೆ ಕೆಳಗೆ ಕೂತ್ ಬಿಡೋಣ ಪ್ಲೀಸ್. ಎಲ್ಲರೂ ಹಿಂದಿದ್ದಾರೆ, ಎಲ್ಲರೂ ಕೆಳಗೆ ಕೂಡ್ರಿ. ಈ ಕಡೆ ಹಿಂದಿರೋರು ಮುಂದೆ ಬರ್ರಿ. ಸಾಕಷ್ಟು ವಿಷಯಗಳನ್ನ ನಮ್ಗೆ ಹೇಳೋರು ಇರ್ತಾರೆ, ಸರಿಯಾಗಿ ತಿಳ್ಕೊಬೇಕಾದ್ರೆ ಶಾಂತ ರೀತಿಯಲ್ಲಿ ಕೆಳಗೆ ಕೂಡ್ರಿ ದಯಮಾಡಿ ಎಲ್ಲರೂ.
ಮೊನ್ನೆ ನಾವು ತಹಶೀಲ್ದಾರ್ ಆಫೀಸಿಗೆ ಬಂದಿದ್ವಿ, ತಾವು ಭೇಟಿ ಆಗ್ಲಿಲ್ಲ ನಮ್ಗೆ. ತಹಶೀಲ್ದಾರ್ ಅವ್ರು ಭೇಟಿ ಆಗಿದ್ರಿ, ಆ ಬಂದಾರ, ಹಾ ಬಂದ್ ಅವ್ರು ಇದ್ರು, ತಾವು ಇರ್ಲಿಲ್ಲ ಅವತ್ತು. ನಾವೊಂದು ಮೂರು ಬೇಡಿಕೆ ಇಟ್ಟಿದ್ದೀವಿ ರೀ. ಒಂದು ಹಳೆ ಬಾಕಿ ಪೇಡ್ ಆಗ್ಬೇಕು, ಯಾವ್ದು ಎಲ್ಲಾ ಫ್ಯಾಕ್ಟರಿ ಅವ್ರದ್ದು. ಆಮೇಲೆ ಇನ್ನೊಂದು ಆ ತೋಡ್ನಿ ಮಾಡಿದವ್ರದ್ದು, ಕಟಾವು ಮಾಡಿದವ್ರದ್ದು ಅವ್ರದ್ದು ಅವ್ರ ಪೇಮೆಂಟ್ ಇಟ್ಕೊಂಡಾರ ಒಂದು. ಇನ್ನೊಂದು ಏನಪ್ಪಾ ಅಂತಂದ್ರ, ಈ ವರ್ಷ ಏನು ಹಂಗಾಮ ಸ್ಟಾರ್ಟ್ ಆಗ್ತೈತಿ, ಅದಕ್ಕ ಮುಂಚಿತವಾಗಿಯೇ ಬೆಲೆ ಘೋಷಣೆ ಆಗ್ಬೇಕು. ಅದು ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆ ಘೋಷಣೆ ಆಗ್ಬೇಕು. ಆಮೇಲೆ ಆ ಏನು ಬೆಲೆ ಘೋಷಣೆ ಆದ ನಂತರನೇ ಕಟಾವ್ ಸ್ಟಾರ್ಟ್ ಆಗ್ಬೇಕು ಇಷ್ಟ್ರಿ. ಆಮೇಲೆ ಆ ಪ್ರತಿ ವರ್ಷ ಏನ್ ಮಾಡಾಕ್ತಾರ ಅಂದ್ರೆ, ಅವ್ರ ಮನಸ್ಸಿಗೆ ಬಂದಾಗ ಅವರು ಬಿಲ್ ಹಾಕಾಕ್ತಾರೆ. ನಾಲ್ಕು ತಿಂಗಳು, ಐದ್ ತಿಂಗಳು, ಆರ್ ತಿಂಗಳು, ಎಂಟು ತಿಂಗಳವರೆಗೂ ಹೋಗ್ಲಾಗ್ತೈತಿ. ನಮ್ ರೈತರು ವರ್ಷ ಇಡೀ ಸಾಲ ಮಾಡಿ ಏನು ಕಬ್ಬ ಬೆಳೆಸಿರ್ತಾರ, ಅದ್ರ ಬಡ್ಡಿ ಸ್ಟಾರ್ಟ್ ಆಗಿರ್ತೈತಿ. ಇವ್ರ ಕಬ್ಬು ಕಳ್ಸಿದ ಮೇಲೆ ಇವ್ರು ಎಂಟು ತಿಂಗಳು ಹತ್ತು ತಿಂಗಳು ಇಟ್ಕೊಂಡ್ ಕೂತ್ರ ಅದಕ್ಕೂ ಬಡ್ಡಿ, ಮೊದಲೇ ಧಾರಣೆ ಕಡಿಮೆ, ಖರ್ಚು ಹೆಚ್ಚು, ಹಂಗಾಗಿ ರೈತರು ಬೀದಿಗೆ ಬರ್ಲಾಕ್ತಾರ. ಸೊ ಅದಕ್ಕಾಗಿ ಮೂರ್ ಸಾವಿರದ ಐದ್ನೂರ ಧಾರಣೆ ಘೋಷಣೆ ಆಗ್ಬೇಕು, ಬೇಗ ಫ್ಯಾಕ್ಟರಿ ಆರಂಭ ಆಗ್ಬೇಕು. ರೈತರ ಬೆಳೆ ಈಗಾಗಲೇ ಹೊಲದೊಳಗೆ ತುಂಬಿ ನಿಂತೈತಿ. ಅದಕ್ಕೆ ನೀವು ಮಧ್ಯಸ್ಥಿಕೆ ವಹಿಸಿ ಫ್ಯಾಕ್ಟರಿ ಮಾಲೀಕರ ಜೊತೆ ಮಾತಾಡಿ ರೈತರ ಜೊತೆ ನೀವು ನಿಲ್ಲಬೇಕು ಅಂತ ನಮ್ಮ ಅಭಿಪ್ರಾಯ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಿಮ್ಮ ಬೇಡಿಕೆಗಳೇನಿದಾವೆ ಅವುಗಳ ಬಗೆಗೆ ನಮ್ಮೆಲ್ಲರಿಗೂ ಗೊತ್ತದ. ಒಂದೇದು, ಇಲ್ಲಿ ಒಂದಿಷ್ಟು ರೈತರು ಮುಖಂಡರು ಯಾರ್ಯಾರಿದ್ದೀರಿ, ಅವರು ಡಿ ಸಿ ಅವರ ಅಧ್ಯಕ್ಷತೆ ಒಳಗೆ ಏನ್ ಮೀಟಿಂಗ್ ಆಯ್ತು ಅವಾಗ್ಲೂ ಸಹ ಬಂದಿದ್ರಿ. ನಿಮ್ಮ ಏನು ಮೂರು ಬೇಡಿಕೆಗಳಿದಾವಲ್ಲ, ಇಡೀ ಜಿಲ್ಲೆಯಲ್ಲಿ ಎಷ್ಟು ಫ್ಯಾಕ್ಟ್ರಿಗಳಿದಾವೆ, ಕಾರ್ಖಾನೆಗಳಿದಾವೆ, ಎಲ್ಲದರದ್ದು ಹಳೆ ಬಾಕಿಗಳನ್ನ ಆ ಕೊಡಬೇಕು ಅನ್ನೋದು ಎಲ್ಲಾ ರೈತರು, ನೀವಷ್ಟೇ ಅಲ್ಲ ಎಲ್ಲಾ ತಾಲೂಕಿನ ರೈತರದು ಇತ್ತು. ಆ ಎಲ್ಲವನ್ನ ನಮ್ಮ ತಹಶೀಲ್ದಾರ್ಗಳು ಬಾಕಿ ತರಿಸೋದಕ್ಕೆ, ಬಾಕಿ ಕೊಡೋದಕ್ಕೆ ಪ್ರಯತ್ನ ಮಾಡಿದ್ರು. ಒಂದು ಫ್ಯಾಕ್ಟ್ರಿ ಮಾತ್ರ ನಮ್ಮ ತಾಲೂಕಿಂದ ಒಂದು ಫ್ಯಾಕ್ಟ್ರಿ ಉಳಿದಿತ್ತು, ಅದು ಸಹ ಇವತ್ತು ಕ್ರೆಡಿಟ್ ಆಗಿದೆ. ಅದರದ್ದು ರಿಸಿಪ್ಟ್ ತಮಗ್ ತೋರಿಸ್ತೇವೆ. ನಲ್ವತ್ತಾರು ಲಕ್ಷ ಸಮ್ ಅಮೌಂಟ್ ಏನ್ ಉಳಿದಿತ್ತೋ ಅದು ಸಹ ಐತಿ, ತಹಶೀಲ್ದಾರ್ ತೋರಿಸ್ತಾರೆ ನಿಮ್ಗ. ಅದು ಒಂದು ತಮ್ಮ ಬೇಡಿಕೆ ಕ್ಲಿಯರ್ ಆಗಿದೆ. ಈಗ ಎರಡನೇದ್ದು, ನೀವೇನು ಎಚ್ ಎನ್ ಟಿ ಕಟಾವ್ದೇನ್ ಹೇಳತ್ತೀರಿ, ಕಟಾವ್ದೇನ್ ಹೇಳಲಿಕತ್ತೀರಿ ಅದು ಮತ್ತು ಧಾರಣೆ rate F R P amount ಮೂರ್ ಸಾವಿರದ ಐದ್ನೂರು ರೂಪಾಯಿದು ನಿಮ್ಗೆಲ್ಲ ಗೊತ್ತು. ಈ ವರ್ಷ ಆ, ಅತ್ಯಂತ ತೀವ್ರವಾಗಿ ರೈತರೆಲ್ಲ ನೀವು ಹೋರಾಟ ಮಾಡ್ತಿದ್ದೀರಿ. ಚಿಕ್ಕಲ್ಕಿಯಲ್ಲಾಗಿರ್ಬೋದು, ಸಿದ್ದಾಪುರದೊಳಗಾಗಿರ್ಬೋದು, ಇವನ್ ಆ ಕಡೆ ಪಕ್ಕದ ಜಿಲ್ಲೆಯಲ್ಲಿ ಗುರ್ಲಾಪುರದೊಳಗೆ ಇದು ಬಹಳ ತೀವ್ರವಾದಂತದ್ದು. ಸುಮಾರು ಐದಾರು ಸಾವಿರ ರೈತರೆಲ್ಲರೂ ಸೇರಿ ಮಾಡ್ತಿದ್ದೀರಿ. ಇದೇನಾಗ್ಯದ, ಅದರ ಜೊತೆಗೆ ನಾವು ಜಿಲ್ಲಾಡಳಿತ ವತಿಯಿಂದ ಸುಮಾರು ಮೂರು ಮೀಟಿಂಗ್ ಅನ್ನ ಮಾಡಿದ್ವಿ. ನಿಮ್ಮ ರೈತರೊಟ್ಟಿಗೆ ಸಪರೇಟ್ ಆಗಿ, ಆಮೇಲೆ ರೈತರು ಫ್ಯಾಕ್ಟರಿ ಅವ್ರ ಜೊತೆಗೆ ಸಪ್ ಕರೆಸ್ಕೊಂಡು, ಅಂಡ್ ಒಂದ್ಸಲ ನೀವು ಮುಖಾಮುಖಿನೂ ಫ್ಯಾಕ್ಟರಿ ಅವ್ರ ಜೊತೆಗೆ ಆಗಿದ್ರಿ. ಡಿ ಸಿ ಅವರು ಖುದ್ ಗೌರ್ಮೆಂಟ್ಗೆ ಏನು ಪರಿಸ್ಥಿತಿ ಅದ, ಇಲ್ಲಿ ಡಿ ಸಿ ಅವರಾಗಿರ್ಬೋದು, ನಮ್ಮ ಪಕ್ಕದ ಜಿಲ್ಲೆಯ ಡಿ ಸಿ ಅವರಾಗಿರ್ಬೋದು, ಅವರು ಈಗಿನ ಸ್ಥಿತಿ ಏನದ ನಮ್ಮ ರೈತರದು, ಯಾಕಂದ್ರೆ ನೀವು ಹೇಳಿರಿ ಅದ್ರ ಬಗ್ಗೆ ನಮ್ಗೆಲ್ಲ ಗೊತ್ತು. ಒಂದಿಷ್ಟು ರೈತರು ನೀವು ಸ್ಟಡಿ ಮಾಡಿನೇ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟವರಿದ್ದೀರಿ. ಆ ಸ್ಟಡಿ ಇನ್ಫಾರ್ಮೇಶನ್ ಶಿರ್ಬೂರು ಮುಧೋಳ್ ರೈತರೆಲ್ಲರೂ ಆ ಸ್ಟಡಿಯನ್ನ ನಾವು ಅನಲೈಸ್ ಮಾಡಿ ನೋಡಿದಾಗ ಅಫ್ಕೋರ್ಸ್ ನಮ್ಮ ರೈತರಿಗೆ ಎಲ್ಲೋ ಒಂದ್ ಕಡೆ ನಷ್ಟ ಆಗ್ತದ ಅನ್ನೋದು ನಮ್ಮ ಜಿಲ್ಲಾಡಳಿತಕ್ಕೆ, ಸರ್ಕಾರದ ಇದಕ್ಕೆ ಮನವರಿಕೆ ಆಗಿದ್ದಂತೂ ನಿಜ. ಅದಕ್ಕೆ ರೈತರ ಈ ಹೋರಾಟ ಏನದೆ, ಅದಕ್ಕೆ ಆಕ್ಚುಲಿ ನಾವು ಜಿಲ್ಲಾಧಿಕಾರಿಗಳು ಮಾತಾಡುವಾಗ ನೀವು ರೈತರು ಏನು ವಿಷಯವನ್ನ ಅಧ್ಯಯನ ಮಾಡಿ ಯಾವ ರೀತಿ ನಮ್ಗೆ ಲಾಸ್ ಆಗ್ಲಿಕ್ಕತ್ತದೆ ಅನ್ನೋದನ್ನ ವಿತ್ ಸ್ಟ್ಯಾಟಿಸ್ಟಿಕ್ ಹೇಳ್ತಿರೋದನ್ನ ಬಹಳ ನಾವು ಮತ್ತೆ ಬೇರೆ ಫ್ಯಾಕ್ಟ್ರಿ ಅಥವಾ ಕಾರ್ಖಾನೆ ವಿಶ್ವವಿದ್ಯಾಲಯದ ಯಾರಿದ್ದಾರೋ ಅವ್ರಿಗೆ ಕರೆಸಿ ನೋಡಿದಾಗ ಅದು ಆಲ್ಮೋಸ್ಟ್ ಕರೆಕ್ಟ್ ಆಗಿದೆ. ಸೊ ಜಿಲ್ಲಾ ಆಡಳಿತ ಯಾವತ್ತೂ ರೈತರೊಟ್ಟಿಗೆ ಇರ್ತೀವಿ, ಅದೊಂದು ನಾನು ಆಶ್ವಾಸನೆ ಕೊಡ್ತೀನಿ. ಒಂದೇದು ಒಂದೇ ಬಿಲ್ ಅಂತ ನಾವು ಕ್ಲಿಯರ್ ಮಾಡಿದೀವಿ. ಏನ್ ಪೆಂಡಿಂಗ್ ಇತ್ತು so far last two three months ಇಂದ ತಮ್ಮೆಲ್ಲರದು ಬೇಡಿಕೆ ಇತ್ತು, ಅದನ್ನ ಕ್ಲಿಯರ್ ಮಾಡ್ಸಿದೀವಿ. ಇನ್ನು ಇವೆರಡು ಬೇಡಿಕೆ ಇದಾವಲ್ಲ, ಇವುಗಳನ್ನ ಅತ್ಯಂತ ತುರಂತಾಗಿ, ಲೈಕ್ ಈಗ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗ್ಲೇಬೇಕು. ನೀವು ಎಲ್ಲ ಬೆಳೆಗಳು ಬೆಳೆದ್ ನಿಂತದಾವೆ, ಅವುಗಳನ್ನ ಕಟ್ ಮಾಡೋದಕ್ಕೆ ನೀವು ಗ್ಯಾಂಗ್ಸ್ ಎಲ್ಲ ಕಟಾವು ಮಾಡೋರು ಸಹ ಬಂದ್ ಬರ್ ಬರ್ಲಿಕತ್ತಾರ. ಸೊ ಎಲ್ಲೋ ಒಂದ್ ಕಡೆ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗ್ಬೇಕು ಅನ್ನೋದು ನಮಗೈತಿ, ಆದ್ರೆ ಅಟ್ the same time ನಮಗೆ ಒಳ್ಳೆ ಅಮೌಂಟ್ ಧಾರಣೆ ಬರ್ಬೇಕು ಅನ್ನೋದು ಇರೋದ್ರಿಂದ ಈ ನಿಮ್ಮೆಲ್ಲರದು ಮಾಹಿತಿಯನ್ನ ಈಗಾಗ್ಲೇ ಡಿ ಸಿ ಅವರು ಗೌರ್ಮೆಂಟ್ ಹೇಳಿರ್ತಾರ. ಆದಷ್ಟು ಬೇಗ ಇನ್ನೊಂದು ದಿನದಲ್ಲಿ ನಮಗೆ ಆ ಧಾರಣೆ ಅಮೌಂಟು ಅಂದ್ರೆ ಎಫ್ ಆರ್ ಪಿ ಅಮೌಂಟ್ ಏನು ಆಗ್ತದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತದ. ಸೊ ಅದಕ್ಕೆ ಇಷ್ಟು ದಿನ ನೀವೆಲ್ಲ ತಾಳ್ಮೆಯಿಂದ ಇದ್ದೀರಿ, ಮುಂಜಾನೆಯಿಂದ ತಾಳ್ಮೆಯಿಂದ ನೀವು ಕಾಯ್ಕೊಂಡಿದ್ದೀರಿ. ದಯವಿಟ್ಟು ನನ್ನ ಮನವಿ ಏನಂತಂದ್ರೆ, ಜಿಲ್ಲಾಡಳಿತ ಯಾವತ್ತೂ ನಿಮ್ಮೊಟ್ಟಿಗೆ ಇರ್ತದೆ, ಯಾವತ್ತಿಗೂ ನಿಮ್ಮೊಟ್ಟಿಗೆ ಇರ್ತದೆ. ನೀವು ಲಾಸ್ಟ್ ಒಂದ್ ಪಾಯಿಂಟ್ ಹೇಳಿದ್ರಿ, ಹದಿನೈದು ದಿನದೊಳಗೆ ಪೇಮೆಂಟ್ ಮಾಡ್ಬೇಕು ಅಂತ. ಅದನ್ನು ಸಹ ನಾವು ವಿಶ್ಲೇಷಣೆ ಮಾಡಿದಾಗ ಲಾಸ್ಟ್ ಟೂ ತ್ರೀ ಇಯರ್ಸ್ ಒಳಗೆ ಹದಿನೈದು ತಿಂಗಳಿದ್ದು ಒಂದ್ ತಿಂಗಳು, ಎರಡ್ ತಿಂಗಳು, ಮೂರ್ ತಿಂಗಳು, ಈಗ ವರ್ಷ ಈ ರೀತಿ ಆಗಿರೋದನ್ನು ನಾವು ಕಂಡೇವಿ. ಆದ್ರೆ ಈ ವರ್ಷ ಮಾತ್ರ ಜಿಲ್ಲಾಧಿಕಾರಿಗಳು ಅತ್ಯಂತ ಸ್ಟ್ರಿಕ್ಟ್ ಆಗಿ ನಮಗೆಲ್ಲರಿಗೂ ಡೈರೆಕ್ಷನ್ ಕೊಟ್ಟಾರ. ಯಾವುದೇ ಕಾರಣಕ್ಕೂ ಫಿಫ್ಟೀನ್ ಡೇಸ್ ಆರ್ ಮ್ಯಾಕ್ಸಿಮಮ್ ಒಂದು ತಿಂಗಳಲ್ಲೇ ಅದು ಆ, ಬೆಲೆ ಆ, ವಾಪಸ್ ಅವ್ರ ಅಕೌಂಟಿಗೆ ಜಮಾ ಆಗ್ಬೇಕು ಅನ್ನೋ ತರ ನೀವು ಕಾಯ್ದೆ ಆ, ಇದು ಮಾಡ್ಕೊಳ್ರಿ, ಕ್ರಮ ವಹಿಸ್ರಿ ಅಂತ ಹೇಳಿ. ಇಲ್ಲ ಅಂತಂದ್ರೆ ಅವ್ರ ಮೇಲೆ ಬೋಜ ಕುಂದ್ರಿಸುವಂತ ಕೆಲಸವನ್ನು ನಾವು ಮಾಡ್ತೇವಿ. ಸೊ ಅದಕ್ಕೆ ಆ, ಜಿಲ್ಲಾಡಳಿತ ನಿಮ್ಮೊಟ್ಟಿಗೆ ಇರ್ತದೆ. ಒಂದು ಒಂದೇ ಪಾಯಿಂಟ್ ಅನ್ನ ಕ್ಲಿಯರ್ ಮಾಡಿದೀವಿ. ಲಾಸ್ಟ್ ಪಾಯಿಂಟ್ ಏನದ ಅದು ನಮ್ಮ ಹಂತದಲ್ಲೇ ಐತಿ. ಅದನ್ನು ಸಹ ನಾವು ಆದಷ್ಟು ಬೇಗ ಜನರಿಗೆ ನಿಗದಿ ಏನಾಗ್ತದನೋ ಆ ಅಮೌಂಟ್ ಅನ್ನ ಜನರಿಗೆ, ರೈತರಿಗೆ ಸೇರಿ ಕಳಿಸುವಂತ ಕೆಲಸವನ್ನ ಮಾಡೋದು ನಮ್ ತಹಶೀಲ್ದಾರರು, ಡಿ ಸಿ ಅವರು ಎಲ್ಲರೂ ಸೇರಿ ಮೀಟಿಂಗ್ ಮಾಡಿದಾಗ ಡೈರೆಕ್ಷನ್ ಕೊಟ್ಟಾರ. ಇನ್ನು ಈ ನಡುವಿನ ಎರಡೇನ್ ಪಾಯಿಂಟ್ ಅವಲ್ಲ, ಎಫ್ ಆರ್ ಪಿ ಮತ್ತು ನೀವು ಕಟಾವದ ದರ ಕೇಳ್ತೀರಿ, ಅವುಗಳನ್ನ ಜಿಲ್ಲಾಧಿಕಾರಿಗಳು ಈಗಾಗಲೇ ಆ, ಮೇಲೆ ಗೌರ್ಮೆಂಟ್ಗೆ ಮಾತಾಡಿರ್ತಾರೆ. ಏನೇನು ಡೈರೆಕ್ಷನ್ಸ್ ಅವ್ರಿಗೆ ಫ್ಯಾಕ್ಟ್ರಿಗಳಿಗೆ ಬರ್ತದೆ ನೋಡೋಣ. ಇನ್ನೊಂದು ದಿನ ಎಲ್ಲರೂ ತಾಳ್ಮೆಯಿಂದ ಕಾಯ್ಬೇಕು. ಇನ್ ಒಂದು ಎರಡು ದಿನದಲ್ಲೇ ನಮಗೆ ಫೈನಲ್ ಆಗಿ ಗೊತ್ತಾಗ್ಬಿಡ್ತದೆ. ಅದರ ನಂತರದಲ್ಲಿ ನಾವು ಏನ್ ಮಾಡ್ಬೇಕು, ಮುಂದಿನ ಕ್ರಮ ಯಾವ ರೀತಿ ತಗೋಬೇಕು ಅನ್ನೋದನ್ನ ನಿರ್ಣಯ ಮಾಡೋಣ. ಅದಕ್ಕೆ ದಯವಿಟ್ಟು ಮುಂಜಾನೆ ಹನ್ನೊಂದು ಗಂಟೆಯಿಂದ ನನಗೆ ಗೊತ್ತಿತ್ತು ಆ ಹನ್ನೊಂದು ಗಂಟೆಗೆ, ಬಟ್ ನಾನು ಬಾಗಲಕೋಟೆಗೆ ಹೋದೆ. ಅವಾಗ ನಮ್ಮ ಪೊಲೀಸ್ ಇಲಾಖೆ ಎಲ್ಲ ಹೇಳಿದ್ರು. ಸೊ ಹಿಂಗಾಗಿ ನಾನು ಈಗ ಬಂದ ತಕ್ಷಣ ಈ ಕಡೆ ಬಂದಿದ್ದೀನಿ. ತಮ್ಮೆಲ್ಲರಿಗೂ ಅದರದ್ದು ವಿಷಾದವನ್ನ ನಾನು ವ್ಯಕ್ತಪಡಿಸ್ತೇನೆ. ದಯವಿಟ್ಟು ಈ ಏನು ಸ್ಟ್ರೈಕ್ ಇವತ್ ಮಾಡ್ತಿದ್ದೀರಿ, ರಸ್ತೆ ಘೇರಾವ್ ಮಾಡಿದಿರಿ, ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸ್ರಿ. ಇನ್ನೊಂದು ದಿನ ಅಥವಾ ಎರಡು ದಿನ ನಾವು ವೇಟ್ ಮಾಡೋಣ. ಅವ್ರು ಏನು ನಮ್ಗೆ ಇನ್ಪುಟ್ ಕೊಡ್ತಾರೆ ನೋಡ್ಕೊಂಡು ಅದ್ರ ಮುಂದೆ ನಾವೆಲ್ಲ ಕ್ರಮ ವಹಿಸೋಣ. ಅಲ್ಟಿಮೇಟ್ಲಿ ನೀವೇ ಹೇಳತ್ತೀರಿ ಜೈ ಜವಾನ್ ಜೈ ಕಿಸಾನ್ ಅಂತ. ದೇಶಕ್ಕೆ ಬೇಕಾಗಿರೋದು ರೈತರೇ. ನಿಮ್ಮೆಲ್ಲರಿಗೂ ನೋವಾಯ್ತಂದ್ರೆ ಇಡೀ ದೇಶಕ್ಕೆ ನೋವಾದಂಗೆ. ನಿಮ್ಮೆಲ್ಲರೊಟ್ಟಿಗೂ ನಾವ್ ಇರ್ತೀವಿ ಅನ್ನೋ ಒಂದು ಆಶ್ವಾಸನೆಯನ್ನ ನಾನ್ ಕೊಡೋದಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಯಾವತ್ತಿಗೂ ಜಿಲ್ಲಾಡಳಿತ ನಿಮ್ಮೊಟ್ಟಿಗೆ ಇರ್ತದೆ. ದಯವಿಟ್ಟು ಈಗ ಈ ಸದ್ಯದ ಮಟ್ಟದಲ್ಲಿ ಇದನ್ನ ಆ ನಿಲ್ಲಿಸ್ರಿ ಅಂತ ನಾನು ಕೇಳ್ಕೊಂತೇನೆ.
ಸಾಕಷ್ಟು. ಆದ್ರೆ ಇನ್ನೊಂದು ನಮ್ಮ ಅವರಿಗೆ ನಾ ನಾನು ಅವ್ರಿಗೆ ಮನವಿಯನ್ನು ಮಾಡ್ಕೊಳ್ತೀನಿ. ಏನು ಅಂತಂದ್ರೆ, ಸರ್ಕಾರ ಫ್ಯಾಕ್ಟರಿ ಉಂಟು ರೈತರು ಉಂಟು ಅನ್ನುವಂತ ಧೋರಣೆಯಲ್ಲಿ ಇಲ್ಲಿವರೆಗೆ ನಮ್ಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಅದೆಷ್ಟು ತೂಕ ಬಡಿದ್ರು ಅವ್ರು ಕೇರ್ ಮಾಡ್ಲಿಲ್ಲ ಇಲ್ಲಿವರೆಗೂ. ಎಫ್ ಆರ್ ಪಿ ಅಂತಾರಲ್ಲ, ಹದಿಮೂರರಿಂದ ಹದಿನಾಲ್ಕು ಪರ್ಸೆಂಟ್ ನಮ್ದು ಕಬ್ಬಿನ ಇಳುವರಿ ಇದೆ, ಆ ರಿಕವರಿ ಅದಿದ್ರು ಕೂಡ ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಡುವಂತದನ್ನ ಮಾಡಿದ್ರು. ಹಿಂಗಾಗಿ ಬಹಳ ವರ್ಷಗಳಿಂದ ರೈತರಿಗೆ ಅನ್ಯಾಯ ಮಾಡ್ಕೊಂಡ್ ಬಂದಾರ. ಅನ್ಯಾಯ ಮಾಡ್ಕೊಂಡ್ ಬಂದಾರ. ನಮ್ಮ ಮುಂದೆ ಬಹಳ ಜ್ವಲಂತ ಉದಾಹರಣೆ ಏನದವಪ್ಪ ಅಂತಂದ್ರ, ಈ ರೈತರ ಈ ಫ್ಯಾಕ್ಟರಿ ಮಾಲೀಕರು ಯಾರು ನಷ್ಟವನ್ನ ಅನುಭವಿಸಿಲ್ಲ. ಮತ್ತೊಂದು ಮತ್ತೊಂದು ಫ್ಯಾಕ್ಟರಿ ಕಟ್ಕೊಂಡು ಬಹಳಷ್ಟು ಸುಸ್ಥಿತಿ ಒಳಗಿದಾರ. ರೈತರು ಮಾತ್ರ ಬಹಳ ಹಾಳಾಗ್ಯಾರ. ಒಂದು ಏನ್ ವಿಚಾರ ಅಂತಂದ್ರೆ, ಕಬ್ಬಿನಿಂದ ಕಬ್ಬು ಬೆಳೆಯಿಂದ ಸರ್ಕಾರಕ್ಕೆ ಅಪಾರ ಪ್ರಮಾಣದಲ್ಲಿ ಲಾಭ ಇದೆ ಅಂತೇಳಿ ನಮ್ ರಫ್ ಮಾಹಿತಿ. ಒಂದು ಲಿಕ್ಕರ್ ಆಗಿರ್ಬೋದು, ಇಥನಾಲ್ ಆಗಿರ್ಬೋದು, ಪವರ್ ಪ್ರೊಡಕ್ಷನ್ ಆಗಿರ್ಬೋದು, ಇಂಥದೆಲ್ಲ ಇಂಥದೆಲ್ಲ ಸಾಕಷ್ಟು ಲಾಭ ಇರಬೇಕಾದ್ರೆ ಸರ್ಕಾರ ಇದರಲ್ಲಿ ಭಾಗವಹಿಸಿ ಸರ್ಕಾರದಿಂದ ರೈತರಿಗೆ ಸಪೋರ್ಟ್ ಮಾಡುವಂತದ್ದು ಯಾಕೆ ಆಗ್ತಾ ಇಲ್ಲ, ಯಾಕೆ ಈ ಒಂದು ಮೂಕ ಪ್ರೇಕ್ಷಕನಂತೆ ಕುರುಡು ಧೋರಣೆ ತೋರಿಸ್ತಾ ಇದೆ ಅನ್ನುವಂಥದ್ದು, ಅದಕ್ಕೆ ಸರ್ಕಾರದಿಂದ ನೀವು ಏನ್ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ದಯವಿಟ್ಟು ಸ್ಪಷ್ಟಪಡಿಸಿ.
ಈಗ ಇವೇನ್ ಎಲ್ಲ ವಿಷಯಗಳನ್ನ ಹೇಳಿದ್ರು, ಈ ಫಸ್ಟ್ ಒಂದು ಮೀಟಿಂಗ್ ಆಯ್ತು ನಮ್ಮ ಈ ವರ್ಷದ ರೈತರ ಜೊತೆಗೆ ಒಂದು ಸಭೆ ಆಯ್ತು ಜಿಲ್ಲಾಡಳಿತದೊಳಗೆ. ಅವಾಗ ರೈತರೆಲ್ಲರೂ ಒಂದಿಷ್ಟು ಇವೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ಅಂಕಿ ಅಂಶಗಳನ್ನ ತಗೊಂಡೇನೆ ಈ ರೀತಿ ರೈತರಿಗೆ ಆ, ಎಲ್ಲೋ ಒಂದ್ ಕಡೆ ಮೋಸ ಆಗ್ತದೆ, ನಷ್ಟ ಆಗ್ತದೆ ಅನ್ನೋದನ್ನ ರೈತ ಮುಖಂಡರೆಲ್ಲ ಹೇಳಿದ್ರು. ಆ ಎಲ್ಲ ವಿಷಯಗಳನ್ನ ನಮ್ಮ ಡಿ ಸಿ ಅವರು ಬರೆದು ಸಕ್ಕರೆ ಕಮಿಷನರಿಗೆ ಕಳಿಸಿದಾಗ ಸಕ್ಕರೆ ಕಮಿಷನರ್ ಇಂದ ಮೇಲೆ ಗೌರ್ಮೆಂಟಿಗೆ ಹೋಗಿ ವಾಪಸ್ ಕೆಲವೊಂದಿಷ್ಟು ಸುತ್ತೋಲೆಗಳು ನಮಗೆ ಬಂದಿದಾವೆ. I think ಅವುಗಳನ್ನೆಲ್ಲ ನೀವು ನಿಮಗ್ ಗೊತ್ತದ ಅನಿಸ್ತದೆ, ಎಷ್ಟೊತ್ತಿಗೆ ನಿಮ್ಗೆಲ್ಲರಿಗೂ ಮುಟ್ಟಿರ್ತದೆ. ಸೊ ನೀವು ನಿಮ್ ನಿಮ್ಮ ಈ ಏನ್ ಸ್ಟ್ರೈಕ್ ಮಾಡ್ತಿದ್ರಿ, ಇದ್ಯಾವುದು ವ್ಯರ್ಥ ಆಗ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಹೋಗಿ ರೀಚ್ ಆಗ್ಲಿಕ್ಕತ್ತದ. ಇನ್ ಟರ್ನ್ ನಮಗೆ ಒಂದು ಒಳ್ಳೆ ಸುತ್ತೋಲೆಗಳು, ಗೈಡ್ಲೈನ್ಸ್ಗಳು, ಸಕ್ಕರೆ ಫ್ಯಾಕ್ಟರಿ ಅವ್ರಿಗೆ ಒಂದು ನಿಯಂತ್ರಣ ರೆಗ್ಯುಲೇಟ್ ಮಾಡೋದಕ್ಕೆ ಆ ಏನು ಡೈರೆಕ್ಷನ್ಸ್ ಕೊಡ್ಬೇಕು, ಅವುಗಳೆಲ್ಲ ಸ್ಟಾರ್ಟ್ ಆಗಿದಾವೆ. ಡಿ ಸಿ ಅವರು ಬಹಳ ಸಲ ಹೇಳಿದ್ರು, ಇವೆಲ್ಲ ಗೊತ್ತ ಆಗ್ತಿರೋದೇ ನಿಮ್ಮೆಲ್ಲರ ಸ್ಟ್ರೈಕ್ ಇಂದ, ನೀವೆಲ್ಲ ಕೊಡ್ತಿರುವಂತ ಇನ್ಪುಟ್ಸ್ ಇಂದ. ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಪತ್ರದ ಅನ್ವಯ ಅಂತ ಹೇಳಿನೇ ನಮಗೆ ಸುತ್ತೋಲೆಗಳು ಬಂದಿದಾವೆ. ಅವುಗಳೆಲ್ಲ ಕಾಪಿನ ನಿಮ್ಗೆ ಶೇರ್ ಮಾಡಿಸ್ತೀನಿ ನಮ್ಮ ತಹಶೀಲ್ದಾರ್ ಕಡೆ ಕಡೆಯಿಂದ. ಸೊ ನೀವು ಹೇಳಿರೋದು ನಿಜ, ಸಿ ಎನ್ ಜಿ, ಎಥೆನಾಲ್ ಇವೆಲ್ಲ ಏನು ಬೈ ಪ್ರಾಡಕ್ಟ್ಸ್ ಇದಾವಲ್ಲ, ಅವುಗಳಿಂದ ಎಲ್ಲೋ ಒಂದ್ ಕಡೆ ಫ್ಯಾಕ್ಟರಿ ಸುಸ್ಥಿತಿಯಲ್ಲಿ ಇದ್ದ ಇದ್ದಿದ್ದಾಗ್ಯೂ ಸಹ ನಮ್ಮ ರೈತರು ಇಷ್ಟೊಂದು ಇಷ್ಟೊಂದು ಕಷ್ಟ ಆಗ್ಲಿಕ್ಕತ್ತದ ಅಂತಂದ್ರೆ, ಆ, ನಷ್ಟ ಆಗ್ಲಿಕ್ಕತ್ತದ ಅಂದ್ರೆ ನಾವ್ ಏನಾದ್ರೂ ಒಂದು ಕ್ರಮ ಕೈಗೊಳ್ಳಲೇಬೇಕು.
ಸರ್ಕಾರಕ್ಕೆ ದೊಡ್ಡ ಪ್ರಮಾಣದಾಗ ಲಾಭ ಐತ್ರಿ.
ಸರ್ಕಾರಕ್ಕೆ ಈ ವಿಷಯಗಳನ್ನೆಲ್ಲವನ್ನು ನಿಮ್ಮ ಸಭೆ ನಮ್ ನಿಮ್ಮೊಟ್ಟಿಗೆ ಏನ್ ಸಭೆ ಮಾಡಿವಿ ಅವುಗಳಲ್ಲಿ ಹೇಳಲಿಕ್ಕತ್ತೀವಿ, ಸುತ್ತೋಲೆಗಳು ಬರ್ಲಿಕ್ಕತ್ತವ. ಆ, ಯಾವತ್ತೂ ಸಹ ನಿಮ್ಮ ಏನು ಸ್ಟ್ರೈಕ್ ಅದ ಅದು ವ್ಯರ್ಥ ಆಗ್ತಾ ಇಲ್ಲ. ಸರ್ಕಾರದ ಹಂತದಲ್ಲಿ ಅವ್ರಿಗೆಲ್ಲ ಗಮನದಲ್ಲಿದ್ದು ಯಾವ ರೀತಿ ಬದಲಾವಣೆಗಳನ್ನ ಮಾಡ್ಬೇಕು ಅನ್ನೋದನ್ನ ಮಾಡ್ತಿದ್ದಾರೆ. ಸೊ ಅದ್ ಒಂದು ಹೇಳೋದಕ್ಕೆ ಸಾಧ್ಯ. ಅಂಡ್ ನೀವೇನ್ ಹೇಳಾತಿರ್ಲ, ನಾನು ಅಥವಾ ಜಿಲ್ಲಾಧಿಕಾರಿಗಳು ಅಥವಾ ನಮ್ಮ ಫುಡ್ ಡಿ ಡಿ ಅವರು ಎಲ್ಲರೂ ಮಧ್ಯವರ್ತಿಗಳು ಅಷ್ಟೇ. ನೀವು ಹೇಳಿರೋ ಎಲ್ಲ ಜೆನ್ಯೂನ್ ಪ್ರಕರಣಗಳನ್ನ ತಗೊಂಡ್ ಹೋಗಿ ನಾವು ಸರ್ಕಾರದ ಗಮನಕ್ಕೆ ತಗೊಂಡ್ಬರ್ತೇವಿ. ಸರ್ಕಾರದಿಂದ ಗೈಡ್ಲೈನ್ಸ್ ಬಂದಾಗ ಅವುಗಳನ್ನ ಏನು ರೆಗ್ಯುಲೇಟ್ ಮಾಡುವಂತ ಕೆಲಸವನ್ನ ನಾವು ಅಚ್ಚುಕಟ್ಟಾಗಿ ಮಾಡ್ತೀವಿ. ಯಾಕಂದ್ರೆ ಕಾಯ್ದೆ ಇದ್ದಾಗ ನಾವು ಕರೆಕ್ಟ್ ಆಗಿ ಮಾಡ್ತೀವಿ. ಸೊ ಈಗ ಇವ್ರು ಹೇಳ್ದಂಗೆ ಇದು ಸಹ ಇವತ್ತಿನ ಈ ನಿಮ್ಮ ಸ್ಟ್ರೈಕ್ನು ಸಹ ನಾವು ರೆಫರ್ ಮಾಡಿ ಡಿ ಸಿ ಅವರಿಗೆ ವರದಿ ಮಾಡುವಾಗ ಈ ಎಲ್ಲ ವಿಷಯಗಳನ್ನು ಹಾಕಿ ಡಿ ಸಿ ಅವರಿಗೆ ಕಳಿಸ್ಕೊಡ್ತೀವಿ.
ಹೇಳುವಂತದ್ದು, ಜಿಲ್ಲಾಧಿಕಾರಿಗಳು ನಾವು ನಿಮ್ ಜೊತೆ ಇದೀವಿ ಅಂತ ಹೇಳಿ ಡಿ ಸಿ ಅವ್ರ ಮೀಟಿಂಗ್ದೊಳಗುನು ಅವ್ರ ಮಾಲೀಕರು ಬರ್ಲಿಲ್ಲ, ಅವ್ರ ಎಂ ಡಿಗಳನ್ನ ಕರೆಸಿದ್ರು.
ಆ ನಂತರ ಮತ್ತೊಮ್ಮೆ ಮೀಟಿಂಗ್ ಮಾಡ್ತೀವಿ ಅಂತೇಳಿ ಅನ್ನುವಂಥದ್ದು ಆ ಮೀಟಿಂಗ್ ವ್ಯರ್ಥ ಆತು. ಈಗಾದ್ರೂ ಏನಾಗ್ತೈತೆ ಅಂತಕ್ಕಂಥ ನಿಮ್ ಸಭೆಗೆ ನಾನು ಗಮನಕ್ಕೆ ತರಕ್ ಇಷ್ಟಪಡ್ತೇನೆ. ನಾನ್ ತಿಳ್ಕೊಂಡಂಗ ಸುಮಾರು ಒಂದ್ ಐದಾರು ವರ್ಷದಿಂದ ಹತ್ತು ವರ್ಷದಿಂದ ಈ ತರ ಘಟನೆ ಆದಾಗ ಇನ್ನೊಂದಿಷ್ಟು ತೊಡೆ ದಿನ ಇದು ವಿಳಂಬ ಹೋತಂತ ಹೇಳಿತ್ತಂದ್ರ ಜಿಲ್ಲಾಧಿಕಾರಿಗಳು ಮತ್ತು ತಾವು ಕೂಡ ಏನು ಜವಾಬ್ದಾರಿ ತಗೊಳ್ಳಾರ್ದನ ಸ್ವಲ್ಪ ಡೇ ಮುಂದೆ ಹೋರಿತ ಹೇಳಿತಂದ್ರ ಇನ್ನು ಇನ್ನು ಉಳಿದಂತ ನಮ್ ರೈತರು ಕಬ್ಬು ಹೋಗ್ಲಿ ಅಂತಕ್ಕಂತ ಒಂದು ಆಲೋಚನೆ ಒಳಗಿರ್ತಾರೆ. ಇಲ್ಲ ಅವರ ಮನವಿ ಕೂಡ ರೆಡಿ ಆಗಿಬಿಡ್ತಾರೆ ನಿಮಗೆ. ಏನಂತ ಹೇಳಿತಂದ್ರ, ಇಲ್ಲ ನಾವು ಕಬ್ಬು ಕಟಾವು ಬಂದೈತಿ, ನಾವ್ ಅದನ್ನ ಕಡ್ಲೇಬೇಕಾಗೈತಿ, ಮೂರನೇ ಕೂಲಿ ಅದಾವು, ಮತ್ ನಾವು ಬೇರೆ ಬಿತ್ತಾನ ಮಾಡೋ ಉದ್ದೇಶ ಇಟ್ಕೊಂಡ ನಾವು ಕಡಿಬೇಕಾಕತಿ, ಕಾರ್ಖಾನೆ ನಾವು ಚಾಲು ಮಾಡ್ರಿ ಮಾಡ್ಬೇಕಾಕತಿ ಅಂತ ಹೇಳಿ ಕಿಶಿಂದ ಮತ್ ಮನ್ವಿ ಡಿ ಸಿ ಅವ್ರಿಗೆ ಹೋಗುವಂತ ಹೋಗಿದಂತ ಉದಾಹರಣೆ ನಮ್ಮ ಮುಂದಾವ್. ನಾವು ಕೇಳ್ತಕ್ಕಂಥದ್ದು ಮೇಡಮ್ ಅವರಾಗ್ಲಿ ಡಿ ಸಿ ಅವ್ರಿಗಾಗ್ಲಿ, ನೀವು ಮೀಟಿಂಗ್ ಎಂದ್ ಏರ್ಪಾಟ್ ಮಾಡಿ ನಮ್ಗೆ ಎಂದ್ ಒಂದು ಡಿಸಿಷನ್ ಹೇಳ್ತೀರಿ ಅಂತಕ್ಕಂಥದ್ದು ಇವತ್ತು ಈ ಸಭೆಗೆ ತಿಳಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ.
ಇವ್ರು ಹೇಳ್ದಂಗೆ ಆ, ಸರ್ಕಾರದ ಹಂತದಲ್ಲಿ ಏನೇನು ಕೆಲಸಗಳು ಆಗ್ಬೇಕೋ ಅವುಗಳನ್ನೆಲ್ಲ ಈಗ ತ್ವರಿತವಾಗಿ ಡಿ ಸಿ ಅವರು ಮಾಡಿಸ್ತಿದ್ದಾರೆ. ಆ ರೈತರಿಗೆ ಅನುಕೂಲ ಆಗೋ ತರನೇ ನಾವೆಲ್ಲ ಕೆಲಸ ಮಾಡ್ಬೇಕಾಗ್ತದೆ. ಹಂಡ್ರೆಡ್ ಪರ್ಸೆಂಟ್ ಈ ವರ್ಷ ಅಂತ್ರಿ ನಾನ್ ಗಮನಿಸ್ದಂಗೆ ಹೋದ ವರ್ಷದಕ್ಕಿಂತ ಈ ವರ್ಷ ಆಮ್, ತಾವೆಲ್ಲರೂ ಒಗ್ಗಟ್ಟಾಗಿ ಆ, ಏನು ಇದು ಮಾಡ್ಲಿಕ್ಕತ್ತೀರಿ. ಆ ಇದಕ್ಕೊಂದು ಪಾಸಿಟಿವ್ ಆಗಿ ನಮಗ್ ರೆಸ್ಪಾನ್ಸ್ ಬರ್ಬೋದೇನೋ ಅಂತ ಹೇಳಿ ನಾನು ಸಹ ಜಿಲ್ಲಾಧಿಕಾರಿಗಳು ಸಹ ಎಲ್ಲರೂ ವೇಟ್ ಮಾಡ್ಲಿಕ್ಕತ್ತೀವಿ, ನೋಡೋಣಂತ. ಅಲ್ಲಿಂದ ಆ, ನಮ್ದೇನು ನಿಮ್ಮ ಬೇಡಿಕೆ ಐತಿ ಎಫ್ ಆರ್ ಪಿ ಪ್ರಕಾರನೇ ಕೊಡ್ಬೇಕನ್ನೋದು, ಅದೇ ನಿಗದಿ ಆಯ್ತು ಅಂತಂದ್ರೆ ಒಳ್ಳೇದಾಗ್ತದೆ.
ಎಕ್ಸ್ ಗೇಟ್ ಅನ್ವಯ ಅವ್ರು ಬಿಲ್ ಕೊಡ್ತಾರ ನಮಗ್ ಮೂವತ್ನಾಲ್ಕುನೂರು ಮೂವತ್ನೈದ್ನೂರು ಅವ್ರಿಗೆಲ್ಲ ಮೇಡಮ್ ಅವ್ರಿಗೆ ಗೊತ್ತೈತಿ. ನಾವು ಆಲ್ಮೋಸ್ಟ್ ಬಹಳಷ್ಟು ಸರಿ ಡಿ ಸಿ ಅವ್ರ ಮೀಟಿಂಗ್ ದಾಗ ನಾವು ಎಫ್ ಆರ್ ಪಿ ಅನ್ನುವಂಥದ್ದು ಒಪ್ಪಿಲ್ಲ. ಇದು ಕಟಾವುದಾರದಷ್ಟ ಒಂದ್ ನೂರ ಹದಿನಾಲ್ಕು ರೂಪಾಯಿ ಏನ್ ಕೊಡ್ತಕ್ಕದೈತಿ ಅದನ್ನಷ್ಟ ನಾವ್ ಹೇಳತ್ತೀವಿ. ಒಂದೇದು ಈ ವರ್ಷ ಕಬ್ಬಿನ ಬಿಲ್ ದಶಿಂದ ನೀವು ಮೀಟಿಂಗ್ ಕರೆದ ಇಮಿಡಿಯೇಟ್ಲಿ ಮೀಟಿಂಗ್ ಕರೆದ ಕಾರ್ಖಾನೆ ಮಾಲೀಕರಿಗೆ ಮತ್ತು ಕಬ್ಬು ಬೆಳೆಗಾರರಿಗೆ ಒಂದು ಸಭೆ ಏರ್ಪಾಟ್ ಮಾಡಿ ಇಮಿಡಿಯೇಟ್ಲಿ ಮುಗಿಸುವಂತದ್ದಾಗಬೇಕು. ಅಕಸ್ಮಾತ್ ಮುಗಿಸದೆ ಹೊತ್ತು ಮುಂದುವರಿತ ಹೇಳಿತಂದ್ರ ಇನ್ನುಳಿದಂತ ರೈತರು ಕೂಡ ನಾವು ಕಾರ್ಖಾನೆ ಚಾಲೂ ಮಾಡ್ಲಿ, ನಮ್ ಕಬ್ಬು ಹೋಗ್ಲಿ ಅಂತೇಳಿ ಆ ಅವ್ರ ಮನವಿ ಕೊಟ್ಟಾಗ ಸುಮ್ನ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಕತಿ. ಆ ದಶಿಂದ ಡಿ ಸಿ ಅವರು ತಾವು ಮಧ್ಯಸ್ಥಿಕೆ ವಹಿಸಿ ಇಮಿಡಿಯೇಟ್ಲಿ ನಮಗ ಆ, ದರ ಘೋಷಣೆ ಮಾಡಿ ನಾ ಕಾರ್ಖಾನೆ ಆರಂಭ ಮಾಡ್ಬೇಕು ಅನ್ನುವಂಥದ್ದು ಒಂದ್ ಪಾಯಿಂಟ್. ಇನ್ನೊಂದ್ ಏನಂತ ಹೇಳ್ತಂದ್ರ ನಮ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕಾರ್ಖಾನೆಗಳು ಕೆಲವೊಬ್ರು ಮುಚ್ಚಳಿಕೆ ಪತ್ರ ಬರೆದು ಕೊಟ್ಟಿಲ್ಲ. ಎರಡು ವರ್ಷ ಹಿಂದೆ ಹೋರಾಟ ಆದಾಗ ಮೇಡಮ್ ಮುಚ್ಚಳಿಕೆ ಪತ್ರ ಕೆಲವೊಂದು ಕಾರ್ಖಾನೆಗಳು ಬರೆದು ಕೊಟ್ಟಿಲ್ಲ, ನಾವು ಮುಚ್ಚಳಿಕೆ ಪತ್ರನ ಬರೆದು ಕೊಟ್ಟಿಲ್ಲ, ಬಿಲ್ ಕೊಡುದಿಲ್ಲ ಅನ್ನುವಂತ ಒಂದು ಲೆಕ್ಕಾಚಾರದಾಗಿದ್ದಾರೆ. ಇಡೀ ಜಿಲ್ಲೆಯಲ್ಲಿ ಒಂದೇ ನಿರ್ಣಯ ಆಗಬೇಕು. ಎಲ್ಲಾ ಕಾರ್ಖಾನೆಗಳು ಸುಧಾ ಅದೇನ್ ಡಿ ಸಿ ಅವರ ಮಧ್ಯಸ್ಥಿಕೆಯಲ್ಲಿ ತಮ್ಮ ಮಧ್ಯಸ್ಥಿಕೆಯಲ್ಲಿ ಏನ ಒಂದು ದರ ಘೋಷಣೆ ಆಗ್ತೈತ್ಲೆ ಅದು ಇಡೀ ಜಿಲ್ಲೆಗೆ ಸೀಮಿತ ಆಗ್ಬೇಕು. ನಮ್ಗೆ ಬಹಳ ಅನ್ಯಾಯ ಆಗತೈತಿ ಇದು.
ಯಾಕಂತ ಹೇಳಿತಂದ್ರ ಎಲ್ಲೋ ಒಂದು ಕಡೆ ಹೋರಾಟ ಚಳವಳಿ ಹೆಚ್ಚು ಸ್ಟ್ರಾಂಗ್ ಆದಾಗ ಅವರು ಕಾರ್ಖಾನೆಗಳು ಮುಚ್ಚಳಿಕೆ ಪತ್ರ ಬರೆದು ಕೊಟ್ರು, ಅವ್ರಿಗೆ ಯಥಾಸ್ಥಿತಿ ಅದು ಬಿಲ್ ನಾವು ಐದಾರು ವರ್ಷ ಹಿಂದಿನ ಹಿಡಿದು ಪ್ರತಿಭಟನೆ ಮಾಡಿ ನಾವು ಬಿಲ್ ತಗೊಳ್ದಾಗೈತಿ. ನಾವು ಆದ ಮುಚ್ಚಳಿಕೆ ಪತ್ರ ಬರೆದು ಕೊಡ್ಲಾರ್ದವ್ರು ಅನಿವಾರ್ಯವಾಗಿ ನಾವು ಸುಮ್ಮನೆ ಇರ್ಬೇಕಾಗೈತಿ. ಈಗ ಹೇಳತ್ತಾರ ಅವ್ರು, ನಾವು ನಾವು ಯಾವ ಕಾರ್ಖಾನೆಗೆ ಹೋದ್ರು ಸುಧಾ ಈಗ ಹೇಳತ್ತಾರ ಅವರು. ಅದಕ್ಕಾಗಿ ನಾವು ಎಸ್ ಸಿ ಮೇಡಮ್ ಅವರಾಗ್ಲಿ, ಡಿ ಸಿ ಅವರಾಗ್ಲಿ, ಡಿ ಸಿ ಅವ್ರ ಮುಂದ ವಿನಂತಿ ಮಾಡ್ಕೊಳ್ಳಿ ಏನಂದ್ರೆ ನಿಮ್ಮ ಮುಖಾಂತರ ಆಗ್ಲಿ, ಜಿಲ್ಲೆಯಲ್ಲಿ ಒಂದ ರೇಟ್ ಘೋಷಣೆ ಆಗ್ಬೇಕು, ತಾರತಮ್ಯ ಆಗ್ಬಾರ್ದು. ಮತ್ ಒಂದೇದು ಇನ್ನೊಂದೇನ ತಿಳಿತಂದ್ರ ಇನ್ನೊಂದೇನ ತಿಳಿತಂದ್ರ ಮುಚ್ಚಳಿಕೆ ಪತ್ರ ಕೆಲವೊಂದಿಷ್ಟು ಜನ ತಮ್ಮ ಡಿ ಸಿ ಅವರು ಎಸ್ ಸಿ ಅವ್ರ ನೇತೃತ್ವದೊಳಗನ ಎಲ್ಲಾರು ಸಮಗ್ರ ನೀವು ಮುಚ್ಚಳಿಕೆ ಪತ್ರ ಕೊಟ್ಟ ನಂತರ ನೀವು ಕಾರ್ಖಾನೆ ಆರಂಭ ಮಾಡ್ರಿ ಅಂತ ಹೇಳಿ ಕಿಶನ್ ನಾ ಹೇಳಕ್ ಇಷ್ಟಪಡ್ತೀನಿ.
ಇನ್ನೊಂದ್ರಿ ನಮ್ಮ.
ಆ, ಈಗ ಸಭೆ ಬಗ್ಗೆ ಹೇಳಲಿಕ್ಕತ್ತೀರಿ. ಡಿ ಸಿ ಅವರು ಅವ್ರ ಜೊತೆಗೆ ನಾನು ಮಾತಾಡ್ತೇನೆ, ಯಾವಾಗ ಮೀಟಿಂಗ್ ಮಾಡ್ತಾರೆ, ನಾಳೆ ಅಥವಾ ನಾಡಿದ್ದು, ಟೂ ಡೇಸ್ ಒಳಗೆ ಮಾಡಬೇಕು. ತಮ್ಮ ಬೇಡಿಕೆ ಏನೈತೆ ಅದ್ರ ಪ್ರಕಾರ ಡಿ ಸಿ ಅವ್ರಿಗೆ ಕೇಳ್ಕೊಂಡು ಅದರದ್ದು ಸಭೆದು ಟೈಮಿಂಗು ಡೇಟು ಹೇಳ್ತೀವಿ. ಆದಷ್ಟು ಬೇಗನೆ ಮಾಡ್ಸೋದಕ್ಕೆ ಹೇಳ್ತೀವಿ. ಡಿ ಸಿ ಅವ್ರ ಜೊತೆಗೆ ನಾನು ಒಂದು ಸ್ವಲ್ಪ ಮಾತಾಡ್ತೀನಿ, ಅದು ಒಂದು. ಎರಡನೇ, ನೀವೇನ್ ಹೇಳಿದ್ರಲ್ಲ, ಅಲ್ಲ, ಇವ್ರು ಹೇಳಿರೋದ್ರ ಬಗ್ಗೆ ರಿಕವರಿ ಚೆಕಿಂಗ್ ಅದು ಅದು ಸಹ ನಾನು ಡಿ ಸಿ ಅವ್ರ ಗಮನಕ್ಕೆ ತಗೊಂಡ್ಬರ್ತೇನೆ. ಈ ರೀತಿ ಬೆಳಗಾವಿ ಒಳಗೆ ಡಿಸಿಷನ್ ಆಗ್ಯದ, ನಾವು ಯಾ ಯಾಕೆ ಇಲ್ಲಿ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಡಿ ಸಿ ಅವ್ರ ಗಮನಕ್ಕೆ ಅದನ್ನ ತಗೊಂಡ್ ಬರ್ತೇನೆ. ಈಗ ಸದ್ಯ ಮಾತಾಡ್ಬಿಡ್ತೀನಿ. ಅವ್ರ ಏನ್ ಡೈರೆಕ್ಷನ್ಸ್ ಕೊಡ್ತಾರೆ ಯೂನಿಫಾರ್ಮ್ ಆಗಿ ಇಡೀ ಡಿಸ್ಟಿಕ್ಕಿಗೆ ಹೊಂದುವಂಗೆ ಕೊಡ್ಲಿ. ಆ, ಅವ್ರ ಜೊತೆಗೆ ನಾನು ಮಾತಾಡ್ಕೊಂಡು ಆಮೇಲೆ ಫೈನಲ್ ಮಾಡ್ತೀನಿ. ಡೇಟು ಟೈಮು ಮೀಟಿಂಗದ್ದು ನಾನು ಇನ್ನೊಂದ್ ಎರಡು ದಿನ ಇನ್ ಯಾವಾಗ ಈಗ ಎತ್ತಿದ್ರ ಫೋನ್ ನಾಳೆಗೆ ಡಿ ಸಿ ಅವ್ರು ಇಲ್ಲ ಅಂತೇನೋ ಕೇಳ್ಪಟ್ಟೆ ನಾನು. ಬೆಂಗಳೂರು ಬೆಂಗಳೂರು ಡಿ ಸಿ ಅವ್ರು ಇಲ್ಲ, ಆ ಅವ್ರದ್ದು ಟೈಮಿಂಗ್ ಕೇಳ್ತೇನೆ, ಅವ್ರು ಯಾವಾಗ ಅವೈಲೇಬಲ್ ಇರ್ತಾರ. ನಾಡಿದ್ದು ಇದ್ರೆ ಅಂದ್ರೆ ನಾಡಿದ್ದು ಮೀಟಿಂಗ್ ಮಾಡಿ ಅಲ್ಲೇನೆ ತಾವು ಹೇಳಿರೋ ಹಂಗೆ ಇಡೀ ಡಿಸ್ಟಿಕ್ ಯೂನಿಫಾರ್ಮ್ ಆಗಿ ಯಾವ ರೀತಿ ಮಾಡ್ಬೇಕೋ ಅದನ್ನ ಮಾಡ್ಸೋಣ.
ನಾಳೆನೋ ನಾಡಿದ್ದು ಕಟಾವ್ ಮಾಡ್ಬೇಕಂತೇಳಿ ಅದಾರ್ರಿ. ಈಗ ರಾಜು ಅವ್ರು ಹೇಳ್ದಂಗ ಲಾ ಅಂಡ್ ಆರ್ಡರ್ದು ಬಹಳ ಪ್ರಾಬ್ಲಮ್ ಆಗ್ತೈತಿ. ಯಾಕಂದ್ರೆ ರೈತ ರೈತರೊಳಗ ಘರ್ಷಣೆ ನಡೀತು ಅಂತಂದ್ರ ಫ್ಯಾಕ್ಟ್ರಿ ಬಂದ್ ಮಾಡೋದು, ಫ್ಯಾಕ್ಟ್ರಿ ಟ್ರ್ಯಾಕ್ಟರ್ ಉರುಳಿಸೋದು, ಆ ಬಡದಾಟದ್ದು, ಅವರೊಂದು ಗುಂಪು ಕಟ್ಕೊಂಡ್ ಬರೋದು, ಇಂಥದೆಲ್ಲ ಬಹಳ ಸಮಸ್ಯೆ ಆಗ್ತೈತ್ರಿ. ಯಾಕಂದ್ರೆ ಹೋರಾಟ ಮಾಡಿರ್ತಾರ, ಅವ್ರಿಗೆ ಸಾಮಾನ್ಯವಾಗಿ ಸಿಟ್ಟಿರ್ತೈತಿ. ನಾವ್ ಹೋರಾಟ ಮಾಡಾಕ್ತಿದೀವಿ, ಯಾವ ಬಂದ್ ಮಾಡಾಕತ್ತಿದ್ವಿ ಅನ್ನೋಂಥದ್ದು. ಅದಕ್ಕೆ ರೈತ ರೈತರ ನಡುವರ್ಕ ವ್ಯವಸ್ಥೆ ಹಾಳಾಗಬಾರ್ದು ಅನ್ನುವಂಥದ್ದು ಒಂದೇ ಒಂದು ಮುಖ್ಯ ಉದ್ದೇಶ. ನಮ್ಗೆ ಇನ್ನೊಂದ್ ನಾಲ್ಕು ದಿನ ಲೇಟ್ ಆದ್ರೆ ನಡೀತೈತಿ, ಇಲ್ಲ ಅಂತ ಅಲ್ಲ. ಆದ್ರೆ ಅವ್ರು ಹುನ್ನಾರ ಮಾಡ್ಕೋತ ಬಂದಾರ, ಹಿಂಗ ಮಾಡ್ತಾರ ಅನ್ನುವಂತ ಒಂದು ನಮ್ಗೆ ಏನಪ್ಪಾ ಅಂತಂದ್ರ ಅವ್ರ ಮೇಲೆ ನಂಬಿಕೆ ಇಲ್ಲ. ಅವ್ರು ಮಾಡೇ ಮಾಡ್ತಾರ, ಜಗಳ ಹಚ್ತಾರ, ಆಮೇಲೆ ಮತ್ ನಾವ್ ಯಾರು ಹೋರಾಟ ಮಾಡ್ತಾರಲ್ಲ ಅವ್ರ ಮೇಲೆ ನೀವು ಬಂದ್ ಲಾಠಿ ಪ್ರಹಾರ ಮಾಡಿ ಒಂದಿಷ್ಟು ಕೇಸ್ ಹಾಕಿ ಮತ್ತ ಆ ಅಂಜಿಸುವಂತ ಕೆಲಸ ಮಾಡ್ತೀರಿ. ಅದಕ್ಕ ನಮ್ಗೊಟ್ಟು ಅಂಜಿಕ್ ಬರಾಕ್ತೈತಿ.
ಆಗ್ಬೇಕು. ನಾವ್ ಯಾಕಂತ ಹೇಳಿತಂದ್ರ ನಾವೊಂದ್ ಬ್ಯಾರೆ ನೀರಾಶಿ ಬ್ಯಾರೆ ಗೊಬ್ಬರ ಹೋಗುದು, ಅವ್ರೊಂದ್ ಬ್ಯಾರೆ ನೀರಾಶಿ ಬ್ಯಾರೆ ಗೊಬ್ಬರ ಹೋಗುದು, ಕಬ್ಬು ಬೆಳೆಸಿಲ್ಲ.
ಬಹಳಷ್ಟು ನುಕ್ಸಾನ್ ಆಗೈತಿ ನಮಗ. ಅಂಕಿ ಸಂಖ್ಯೆ ಸಮೇತನ ನಾವು ಹೇಳ್ಬೇಕಾಕತಿ. ಒಂದ್ ಕಾರ್ಖಾನೆ ಇಪ್ಪತ್ತು ಲಕ್ಷ, ಹದಿನೆಂಟು ಲಕ್ಷ, ಹದಿನೈದು ಲಕ್ಷ ಟನ್ ಕಬ್ಬು ನುರಿಸ್ತಾರು. ಒಂದ್ ನೂರ ಎಪ್ಪತ್ತು ಅರವತ್ತು ರೂಪಾಯಿ ಅಂತ ಲೆಕ್ಕ ತೆಗೆದಾಗ ಹದಿನೇಳು ಕೋಟಿ, ಹದಿನೆಂಟು ಕೋಟಿ, ಹತ್ತು ಕೋಟಿ ಗಂಟ್ಲೆ ನಾವು ನುಕ್ಸಾನ್ ಅನುಭವಿಸೇವು. ಎರಡ್ ಸಾವಿರದ ಹದಿನೈದರಾಗ ಹಿಡಿದು ಲೆಕ್ಕ ಹಿಡ್ಕೊಂಡು ಏಕ ಲೆಕ್ಕ ಐತಿ. ಜಮಖಂಡಿ ತಾಲೂಕದೊಳಗ ಬಹಳಷ್ಟು ಕಾರ್ಖಾನೆ ಮಾಲೀಕರಿಂದ ನಾವು ಮೋಸ ಹೋಗಿದೀವು. ಕಾರಣ ಏನಂತ ಹೇಳ್ತಂದ್ರೆ, ಈ ಕಾಡಿ ಸ್ವಲ್ಪ ಹೋರಾಟ ವೀಕ್ ಇದ್ದ ಕಾರಣ, ಮುಚ್ಚಳಿಕೆ ಪತ್ರ ಅವ್ರು ಬರ್ದ ಕೊಡ್ಲ ಕೊಡ್ಲಾರ್ದ ಕಾರಣ. ಅದಕ್ಕಾಗಿ ಈ ಸಭೆ ಮುಖಾಂತರ ನಾವು ಅವ್ರಿಗೆ ಹೇಳೈತಿ, ನಾವೆಲ್ಲರೂ ಕೂಡಿ ಹೇಳುವಂತದ್ ಇಷ್ಟ, ಜಿಲ್ಲೆಯಲ್ಲಿ ಏನ್ ಡಿ ಸಿ ಅವರ ಮಧ್ಯಸ್ಥಿಕೆಯಲ್ಲಿ ಏನ ಒಂದು ದರ ಘೋಷಣೆ ಆಗ್ತೈತ್ಲ, ಆ ಘೋಷಣೆ ಎಲ್ಲಾ ಕಾರ್ಖಾನೆದವ್ರ ಕಡೆನು ಮುಚ್ಚಳಿಕೆ ಪತ್ರ ಬರ್ಸ್ಕೊಂಡನ ಕಾರ್ಖಾನೆ ಆರಂಭ ಮಾಡಕ್ ಅನುಮತಿ ಕೊಡ್ರಿ ಅಂತ ಹೇಳಿ ಈ ಸಭೆ ಮುಖಾಂತರ ಒತ್ತಾಯ ಮಾಡ್ತೀವಿ ಅವ್ರಿಗೆ. ಯಾಕೆ ಹೇಳ್ತೀವಿ ಅಂತ ಹೇಳಿತಂದ್ರ, ಅನ್ಯಾಯ ಆಗೈತಿ. ಇವತ್ತಿಗೆ ಕೇಳತ್ತಾರ ನಿರಾಣಿ ಸುಗರ್ಸ್ದವ್ರು ಡಿ ಸಿ ಆಫೀಸ್ನೊಳಗ ನಮ್ದೇನು ಬಾಕಿ ಇಲ್ಲ ಅಂತ ಹೇಳಿದ್ರು ಅವ್ರು. ಎಫ್ ಆರ್ ಪಿ ಅನ್ನುವಂತ ವಿಷಯ ತಂದ್ ನಾವು ಎಫ್ ಆರ್ ಪಿ ಎಂದೂ ಒಪ್ಕೊಂಡಿಲ್ಲ. ಎಫ್ ಆರ್ ಗಿ ಎಫ್ ಆರ್ ಪಿ ಒಪ್ಕೊಳ್ದಾತ ಅಂತ ಹೇಳ್ತಾರೆ. ಎಕ್ಸ್ ಫೀಲ್ಡ್ ಆಧಾರ ಮೇಲೆ ಒಪ್ಕೋತೀವಿ. ಎಕ್ಸ್ ಫೀಲ್ಡ್ ಅಂತ ಹೇಳ್ತಂದ್ರ ಸಾಗಾಣಿಕೆ ಮತ್ತು ಕಟಾವ್ ವೆಚ್ಚವನ್ನ ಎಕ್ಸ್ ಫೀಲ್ಡ್ ಅಂತ ಹೇಳ್ತಂದ್ರ ಕಾರ್ಖಾನೆ ಮಾಲೀಕರಿಗೆ ಒಪ್ಸೋಬೇಕ. ಎಕ್ಸ್ ಗೇಟ್ ಅಂತ ಹೇಳ್ತಂದ್ರ ನಮಗ್ ಹಾಕ್ತಾರ ಅವ್ರು, ಎಚ್ ಎನ್ ಟಿ ಅಂತ ಹೇಳಿ ಮುರಿತಾರ. ಅದಕ್ಕಾಗಿ ಎಸ್ ಸಿ ಮೇಡಮ್ ಅವ್ರು ಏನೋ ಫೋನ್ ಮಾತಾಡಕ್ ಹೋಗ್ಯಾರ, ಬಂದ್ ಬರ್ಲಿ ಅವರು. ಸಭೆ ನಾಳಿದ್ ನಾಳೆ ತೀರ್ಮಾನ ಆಗ್ಲಿ. ನಾವು ಪದೇ ಪದೇ ಕೇಳೋದಿಷ್ಟ, ಗುರ್ಲಾಪುರ್ ಕ್ರಾಸ್ದಾಗನೇ ಒಂದು ಚಳವಳಿ ನಡೆಯತೈತಿ, ಅಲ್ಲಿದೇನಾರ ಒಂದು ವಿಶೇಷ ಸುದ್ದಿ ಬರ್ತೈತೇನ, ಇಲ್ಲ ನಮ್ ಜಿಲ್ಲೆದಾಗ ಒಂದ್ ಏನ ವಿಶೇಷ ಸುದ್ದಿ ಬರ್ತೈತೇನ. ನಾವ್ ಇನ್ನೊಂದ್ ಏನಂತ ಹೇಳ್ತಂದ್ರ, ಕಾರ್ಖಾನೆ ಮಾಲೀಕರು ನಮ್ಗೆ ಯಾರು ವಿರೋಧಿಗಳಲ್ಲ. ನಾವು ಕಬ್ಬು ಬೆಳೆದವು ಅವ್ರು ಕೊಡ್ಲೇಬೇಕು. ಕಾರ್ಖಾನೆ ಕಟ್ಟಿದಾರ, ನಮ್ ಕಬ್ಬು ಒಯ್ಯಬೇಕು ಅವ್ರು. ಅವರೇ ಹೇಳ್ತಾರ, ನಾವು ಹೇಳ್ತೀವಿ ಸ್ವತಃ ಎಲ್ಲಾ ವೇದಿಕೆ ಒಳಗೆ ಹೇಳಿದ್ವು, ಒಂದ್ ಎತ್ತಿನ ಎತ್ತಿಗೆ ಎತ್ತಿನ ಗಾಡಿಗೆ ಎರಡು ಗಾಲಿ ಇರ್ತಾವ ಅಂತೇಳಿ, ಒಂದ್ ಗಾಲಿ ಇರ್ಲಿಕ್ಕೂ ಉಳ್ಳಂಗಿಲ್ಲ. ಅವ್ರು ಇರ್ಲಿಕ್ಕಂದ್ರು ಸುದ ನಾವ್ ನಮ್ ನಡಿ ಕಠಿಣ ಐತಿ, ನಾವ್ ಇರ್ಲಿಕ್ಕಂದ್ರು ಕಾರ್ಖಾನೆ ಒಳಗೆ ಏನ್ ಹಾಕ್ತಾರ ಅವ್ರು. ಅದಕ್ಕಾಗಿ ನಮ್ದು ಯಾರ ಮೇಲೂ ದ್ವೇಷ ಇಲ್ಲ. ಒಂದು ವೇಗ್ಯವಾದಂತ ಬೆಲೆ ದರ ಘೋಷಣೆ ಶೀಘ್ರದಲ್ಲಿ ಆಗ್ತದೆ ಹೇಳ್ತಾರೆ, ಬಹಳ ಸುಖ. ಶೀಘ್ರದಲ್ಲಿ ದರ ಘೋಷಣೆ ಆಗಿ ಒಂದು ನಮಗ ಅವ್ರಿಗೆ ಒಮ್ಮತದಿಂದ ದರ ನಿರ್ಧಾರ ಆಗಿ ಕಾರ್ಖಾನೆ ಆರಂಭ ಆಗ್ತದೆ ಹೇಳ್ತಾರೆ, ನಮ್ಗೆ ಚಲೋನ ಐತಿ. ನಾವೇನಿಲ್ಲಿ ಮನಿ ಮಠ ಬಿಟ್ಟ ಹರ್ಯಾಂದ ಕೂತದೀವಿ, ಇನ್ನೆಷ್ಟು ದಿನ ಕುಂಡಿರ್ತೇವೆ ಗೊತ್ತಿಲ್ಲ. ಇನ್ನೊಂದು ಹೇಳ್ತು, ಗುರ್ಲಾಪುರ್ ಕ್ರಾಸಿನೊಳಗ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಒಂದು ವಿಚಾರ ಇಟ್ಕೊಂಡು ವಿಶ್ವಾಸ ವಿಷಯನು ದುರ್ದೈವ ನಮ್ದದ. ಆ ವ್ಯಕ್ತಿ ಗುಣಮುಖ ಆಗ್ಲಿ ಅಂತ ಹೇಳಿ ಕಿಶಿಂದ ಆ ದೇವರಲ್ಲಿ ನಾವು ನೀವು ಎಲ್ಲರೂ ಪ್ರಾರ್ಥನೆ ಮಾಡೋಣ.
ಎರಡ್ ಸಾವಿರದ ಹದಿಮೂರೊಳಗೆ ವಿಠಲ್ ಅರ್ಬಾಯನ್ ಅಂತ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡ. ರಾಯಬಾಗ್ ತಾಲೂಕಿನ ಕಂಕನೋಡಿ ಗ್ರಾಮಕ್ಕೆ ನಾವೆಲ್ಲ ಹೋಗಿದ್ದೀವು. ಇವತ್ತಿಗೂ ಆ ಕುಟುಂಬ ಕಬ್ಬಿನ ಹೋರಾಟ ನಡೆದಾಗ ಕಣ್ಣೀರ್ ಹಾಕ್ತೈತಿ. ಅದು ಆಗ್ಬಾರ್ದು. ನಾವೆಲ್ಲರೂ ರೈತರ ಧೃತಿಗಡಬಾರ್ದು. ಹೋರಾಟದ ಮುಖಾಂತರ ಏನೆಲ್ಲ ಮನ್ಸಾಕ್ ಸಾಧ್ಯ ಐತೆ ಅಂತಕ್ಕಂಥದ್ದು ತಾವೆಲ್ಲರೂ ಸೋಷಿಯಲ್ ಮೀಡಿಯಾದಾಗ ನೋಡತ್ತೀರಿ. ಅದ್ ದಯವಿಟ್ಟು ತಾವ್ ಯಾರು ಧೃತಿಗೆಡಬೇಡ್ರಿ. ಹೋರಾಟಕ್ಕೆ ಸಜ್ಜರ್ನು ಅವ್ರು ಏನ್ ಹೇಳ್ತಾರ ಅಂತ ಕೇಳೋಣ.
ಬಹಳಷ್ಟು ವಿಷಯಗಳನ್ನ ನೀವು ಹೇಳಿರಿ. ಆ, ಅದ್ರೊಳಗೆ ನಾವು ಒಂದು ನಿಮ್ಮ ಒಂದಿಷ್ಟು ಬೇಡಿಕೆಗಳನ್ನ ಆ, ಏನು ಫುಲ್ಫಿಲ್ ಮಾಡೋದಕ್ಕೆ ಸಕ್ಸಸ್ ಆಗಿದ್ದೀವಿ. ಲೈಕ್ ಹೋದ ವರ್ಷದ ಏನ್ ಬಾಕಿ ಉಳಿದಿತ್ತು ಅದನ್ನ ಕೊಡೋದಕ್ಕೆ ಅಂಡ್ ಒಂದಿಷ್ಟು ಸ್ಟ್ಯಾಟಿಸ್ಟಿಕಲಿ ನೀವೇನ್ ಹೇಳಿದ್ರು ಅವುಗಳನ್ನೆಲ್ಲ ಸುತ್ತೋಲೆ ಮೂಲಕ ಮಾಡೋದಕ್ಕೆ. ಆ, ಮೂರನೇ ಪಾಯಿಂಟ್ ಇವ್ರು ಹೇಳಿರೋದು, ಆ, ಜಿಲ್ಲಾಧಿಕಾರಿಗಳು ಬೆಳಗಾವಿಯವರು ಏನು ಎರಡು ಕ್ರಮಗಳನ್ನ ಮಾಡ್ಲಿಕ್ಕತ್ತಾರ, ರಿಕವರಿದು ಮತ್ತು ಆ, ಬಂದೆ ನಾನು. ನೀವೇನ್ ಎರಡು ಪಾಯಿಂಟ್ ಹೇಳಿದ್ರಿ ಅವು ಸಹ ಬಹಳ ಇಂಪಾರ್ಟೆಂಟ್ ಅದಾವ. ಒಂದು ರಿಕವರಿದು ಮತ್ತು ಇನ್ನೊಂದು ವೇಯಿಂಗ್, ವೇಟ್ ಚೆಕ್ ಮಾಡೋದು, ಅದು ಟ್ರಾನ್ಸ್ಪರೆನ್ಸಿ ಇರ್ಬೇಕಂತ ವೇ ಬ್ರಿಡ್ಜ್ ಅಂತ. ಈಗ ಆಲ್ರೆಡಿ ಡಿ ಸಿ ಅವರ ಅಧ್ಯಕ್ಷತೆ ಒಳಗೆ ಏನ್ ಮೀಟಿಂಗ್ ಆಯ್ತು, ವೇ ಬ್ರಿಡ್ಜ್ಗೆ ಡಿ ಸಿ ಜಿಲ್ಲಾ ತಹಶೀಲ್ದಾರರು ಮತ್ತು ಇವರು ಯಾರು ವೇಯಿಂಗ್ ಕಂಟ್ರೋಲರ್ ಆಫೀಸರು ಮತ್ತು ಎಲ್ಲ ಒಬ್ಬೊಬ್ಬರ ರೈತರು ಆ ವ್ಯಾಪ್ತಿ ಒಳಗಿರುವಂತ ಒಬ್ಬ ರೈತರು ಹೋಗಿ ನೀವು ಚೆಕ್ ಮಾಡ್ರಿ ಅಂತ ಹೇಳಿದ್ರು. ಅಂಡ್ ಆ ಪ್ರೊಸೆಸ್ ಮುಗ್ದದ. ಆಯಾ ವ್ಯಾಪ್ತಿ ಒಳಗಿರುವಂತ ಒಂದ್ ನಾಲ್ಕೈದು ಮಂದಿ ರೈತರನ್ನ ಕರ್ಕೊಂಡು ಹೋಗಿ ಚೆಕ್ ಮಾಡಿ ಆಗ್ಯದ. ಆದಾಗ್ಯೂ ಸಹ ಈಗ ಆ ಬೆಳಗಾವಿ ಒಳಗೆ ಒಂದು ವೇಳೆ ಈ ಎರಡೂ ವಿಷಯಗಳಲ್ಲಿ ಆನ್ಲೈನ್ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ ಅನ್ನೋದು ನಮ್ ಗಮನಕ್ಕೆ ಈಗ ತಾವು ಹೇಳಿದಿರಿ. ಸೊ ಡಿ ಸಿ ಅವರಿಗೆ ಅದ್ರ ಬಗ್ಗೆನೂ ನಾನು ಮಾತಾಡಿದೆ. ಸರ್ ಅಲ್ಲಿ ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ತಾರಲ್ಲ ಅದ್ರ ಪ್ರಕಾರನ ನಾವು ಇಲ್ಲಿ ಮುಂದುವರಿಬಹುದಾಗಿರ್ತದ. ಅವ್ರದೆಲ್ಲ ಮಾಹಿತಿ ತಗೊಂಡು ನಾವು ಹೆಂಗೆ ಟೆಕ್ನಿಕಲಿ ಒಂದು ಫ್ಯಾಕ್ಟ್ರಿ ಒಳಗೆ ಇಂಪ್ಲಿಮೆಂಟ್ ಮಾಡ್ಬೇಕು, ಅವರ ಸೋರ್ಸ್ ಏನೇನ್ ಬೇಕು ಎಲ್ಲಾ ತಿಳ್ಕೊಂಡು ನಾವು ಮಾಡಬಹುದಾಗಿತ್ತು ಅಂದ್ರೆ ಮಾಡೋನು ಅಂತ ಹೇಳ ಪಾಸಿಟಿವ್ ಆಗಿ ನಮಗೆ ಡಿ ಸಿ ಅವರು ರೆಸ್ಪಾನ್ಸ್ ಕೊಟ್ಟಾರ. ಈ ಎರಡು ವಿಷಯಗಳು ಅಲ್ಲಿ ಡಿ ಸಿ ಅವರು ಹೇಳ್ದಂಗೆ ಜಾರಿ ಆಯ್ತು ಅಂತಂದ್ರೆ ಇಲ್ಲಿಯೂ ಸಹ ನಾವು ಮಾಡ್ತೀವಿ ಅಂತ ಡಿ ಸಿ ಅವರು ಹೇಳಿದ್ರು. ಇನ್ನು ಎರಡನೇದು, ಈ ಮೀಟಿಂಗ್ ಅನ್ನ ಮಾಡ್ರಿ ಅಂತ ಹೇಳಲಿಕತ್ತಿರಲ್ಲ, ಎಸ್ ಸರ್ ತಲೆ ಒಳಗುನು ಆದಷ್ಟು ಬೇಗ ನಾವು ಸಭೆ ಕರಿಬೇಕು ಅಂತಾನೆ ಐತಿ. ಯಾಕಂದ್ರೆ ಇಡೀ ಡಿಸ್ಟಿಕ್ ಒಳಗೆ ಎಲ್ಲರೂ ಸ್ಟ್ರೈಕಿಗೆ ಕೂತ್ಕೊಂಡಿರಿ, ಎಲ್ಲಾ ಕಡೆ ರಸ್ತೆ ರೋಕ ಆಗ್ಲಿಕ್ಕತ್ತದ, ಸಾರ್ವಜನಿಕರಿಗೂ ತೊಂದರೆ ಆಗ್ಲಿಕ್ಕತ್ತದ, ನೀವು ರೈತರು ಸಹ ಬಹಳ ಆಮ್, ಇದು ತೊಂದರೆ ಒಳಗಿದ್ದೀರಿ. ಸೊ ಅದಕ್ಕೆ ಆ, ಆದಷ್ಟು ಬೇಗ ನಾಳೆ ಅಥವಾ ನಾಡಿದ್ದು ನಾವು ಡೇಟ್ ಅನ್ನ ಫಿಕ್ಸ್ ಮಾಡಿ, ಅಂದ್ರೆ ಡಿ ಸಿ ಎಸ್ ಪಿ ಅವರು, ಸಿ ಅವರು ಮತ್ತು ಎಲ್ಲ ಅಧಿಕಾರಿಗಳದ್ದು ಆ- ಅವರೊಟ್ಟಿಗೆ ಫ್ಯಾಕ್ಟರಿ ಮತ್ತು ರೈತರದ್ದು ಸಭೆಯನ್ನ ನಾಡಿದ್ದು ಅಥವಾ ಅದ್ರ ನಾಡಿದ್ದು ಮಾಡ್ತೀವಿ ಅಂತ ಹೇಳ್ಯಾರ ಸರ್. ಅದಕ್ಕೆ ಡೇಟು ಮತ್ತು ಅಫಿಷಿಯಲ್ ಆಗಿ ನಿಮಗೆ ಸಭಾ ಸೂಚನಾ ಪತ್ರವನ್ನ ನಮ್ಮ ಎಲ್ಲರೂ ಜಾರಿ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಡಿ ಸಿ ಅವರು ಹೇಳಿದ್ರು. ಟಿಕೆಟ್ ಅದನ್ನು ಮಾಡೇವಿ. ಫ್ಯಾಕ್ಟರಿ ಅವರ ಏನು ಬೆಲೆ ನಿಗದಿ ಮಾಡೋದ್ರ ಬಗ್ಗೆ ಅದು ಸಹ ಡಿ ಸಿ ಅವರು ನಾವು ಚರ್ಚೆ ಮಾಡೋಣ, ಎಲ್ಲ ರೈತರು ಮತ್ತು ಫ್ಯಾಕ್ಟರಿ ಅವರು ಎಲ್ಲ ಚರ್ಚೆ ಮಾಡೋಣ ಅಂತ ಹೇಳ್ಯಾರ. ಸೊ ಆದಷ್ಟು ಬೇಗ ನಾವು ಸಭೆ ಕರಿತೀವಿ, ತಾವು ಸಹ ಎಲ್ಲರೂ ಸಹ ಚರ್ಚೆ ಮಾಡಿ ನಂತರದಲ್ಲೇ ಫೈನಲ್ ಮಾಡೋಣ ಅಂತ. ಸೊ ಅದಕ್ಕೆ ನಂದು ಈಗ ವಿನಂತಿ ಏನು ಅಂತಂದ್ರೆ, ಆ, ಈಗ ಸದ್ಯ ನೀವು ಸ್ಟ್ರೈಕ್ ಏನ್ ಮಾಡ್ಲಿಕ್ಕತ್ತೀರಿ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ರಿ. ನಾವು ಎರಡು ಎರಡು ದಿನದಲ್ಲಿ ನಾಳೆ ಮಧ್ಯಾಹ್ನ ಅಥವಾ ಮುಂಜಾನೆವರೆಗೂ ನಿಮಗೆ ಸಭಾ ಸೂಚನಾ ಪತ್ರವನ್ನ ಕಳಿಸುವ ವ್ಯವಸ್ಥೆವನ್ನ ನಾವು ಮಾಡ್ತೀವಿ.
ಮೇಡಮ್ ಅವರೇ, ಈಗ ರೈತರು ರೊಚ್ಚಿಗೆದ್ದಾರೆ, ನಾವು ಬೆಲೆ ಪಡೆದೇ ಹೇಳ್ಬೇಕು ಅನ್ನುವಂತ ಸ್ಥಿತಿ ಒಳಗೆ ನಾವೆಲ್ಲರೂ ಕೂಡ ಅದೀವಿ. ಸೊ ಇವತ್ತು ನೀವೇನಾದ್ರೂ ಭರವಸೆ ಕೊಟ್ರೆ ನಾಳೆ ನಾಡಿದ್ದು ಅಂತ ಹೇಳಿದ್ರಲ್ಲ, ಅಷ್ಟ್ರೊಳಗ ನೀವು ಮೀಟಿಂಗ್ ಮಾಡಿಸುವವರೆಗೂ ಬೆಲೆ ನಿರ್ಧಾರ ಆಗುವವರೆಗೂ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಲ್ಲ. ಆಮೇಲೆ ಅದನ್ನ ದೂರನು ಬಿಡಂಗಿಲ್ಲ. ನಾಲ್ಕೈದು ದಿವಸ ಒಳಗಡೆನೆ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗ್ಬೇಕು, ಅಷ್ಟ್ರೊಳಗಡೆ ಮೀಟಿಂಗ್ ಮುಗಿದು ಫೈನಲ್ ಆಗ್ಬೇಕು. ಅಷ್ಟು ನೀವು ಭರವಸೆ ಕೊಟ್ರಪ್ಪ ಅಂತಂದ್ರೆ ನಾವು ಒಂದ್ ದಿವಸ ಎರಡ್ ದಿವಸ ವೇಟ್ ಮಾಡ್ತೇವೆ.
ಆ, ಇನ್ನೊಂದು ಕೊನೆಯದಾಗಿ ಹೇಳಿದ್ರು, ಆ, ಎಲ್ಲಿವರೆಗೂ ಆ, ಸಭೆ ಕರೆದು ತಾವೆಲ್ಲ ಫೈನಲ್ ಮಾಡ್ತಿರೋ ಆ- ಹಾ ಅಲ್ಲಿವರೆಗೂ ಫ್ಯಾಕ್ಟ್ರಿ ಯಾವುದು ಶುರು ಆಗ್ಬಾರ್ದು ಅಂತ ಹೇಳಿದ್ರು. ಸೊ ಈಗ ಲಾಸ್ಟ್ ಮೀಟಿಂಗ್ ಹೋದ ವಾರ ಏನ್ ಆಯ್ತು, ಆ ಸಭೆ ಒಳಗೆ ಡಿ ಸಿ ಅವರು ಡೈರೆಕ್ಷನ್ಸ್ ಕೊಟ್ಟಾರ, ಎಲ್ಲಿವರೆಗೂ ಯಾವ್ಯಾವ ಕಾರ್ಖಾನೆಗಳು ತಮ್ಮ ತಮ್ಮ ಅಮೌಂಟ್ ಅನ್ನ ಬಹಿರಂಗ ಪಡಿಸಿ ರೈತರಿಗೆ, ಅವರ ವ್ಯಾಪ್ತಿಯ ರೈತರಿಗೆ ಹೇಳೋದಿಲ್ವೋ, ಅಧಿಕೃತವಾಗಿ ಹೇಳೋದಿಲ್ವೋ, ನೀವು ಯಾರು ಫ್ಯಾಕ್ಟ್ರಿ ಪ್ರಾರಂಭ ಮಾಡಬಾರ್ದು ಅಂತ ಅವ್ರಿಗೆ ಆ, ಲಿಖಿತ ರೂಪದಲ್ಲೇ ಡೈರೆಕ್ಷನ್ಸ್ ಗಳನ್ನ ಕೊಟ್ಟಾರ, ಸೂಚನೆಯನ್ನ ಕೊಟ್ಟಾರ. ಎಲ್ಲಾ ಫ್ಯಾಕ್ಟ್ರಿ ಅವ್ರಿಗೂ ಅದು ಜಾರಿನೂ ಆಗ್ಯದ. ನಮ್ಮ ತಹಶೀಲ್ದಾರ್ ಕಚೇರಿಯಿಂದ ಅದೆಲ್ಲ ಪ್ರೊಸೀಡಿಂಗ್ಸು ಸಹ ಜಾರಿ ಆಗ್ಯದ. ಸೊ ತಹಶ್ ಡಿ ಸಿ ಅವರ ಮೀಟಿಂಗ್ ಒಳಗೆ ಫ್ಯಾಕ್ಟ್ರಿ ಇವರು ಇದ್ರು, ಎಂ ಡಿ ಅವರು ಇದ್ರು, ಹಂಗೆ ಫ್ಯಾಕ್ಟ್ರಿ ಮಾಲೀಕರಿಗೂ ಸಹ ಆ, ಹೇಳ್ಯಾರ, ಈ ನೀವು ರೇಟ್ ಅನ್ನ ಅನೌನ್ಸ್ ಮಾಡೋವರೆಗೂ ಫ್ಯಾಕ್ಟ್ರಿ ಪ್ರಾರಂಭ ಮಾಡಬಾರ್ದು ಅಂತ. ಓಕೆ, ಸೊ ಅದು ಅಂದ್ರೆ ಕ್ಲಿಯರ್ ಆಯ್ತು. ಈಗ ಸಭೆ ಎರಡ್ ಮೂರು ದಿನಗಳಲ್ಲಿ ನಾವು ಸಭೆ ಸೂಚನೆಯನ್ನ ಕರೆದು ಸಭೆಯನ್ನು ಸಹ ಮಾಡ್ತೀವಿ. ಅಲ್ಲಿವರೆಗೂ ಕಾರ್ಖಾನೆಗಳು ಪ್ರಾರಂಭ ಆಗೋದಿಲ್ಲ. ಒಂದು ವೇಳೆ ಕಾರ್ಖಾನೆಗಳು ಪ್ರಾರಂಭ ಆ- ಆ- ಆಯ್ತು ಅಂತಂದ್ರೆ ಕಾನೂನು ಪ್ರಕಾರ ಆ, ಯಾವ ರೀತಿ ಕ್ರಮ ಕೈಗೊಳ್ಬೇಕು ಅನ್ನೋದನ್ನ ನಾವು ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳೋದಕ್ಕೆ ಸೂಚನೆಯನ್ನ ಕೊಡ್ತೀವಿ.